Audio Jungle. Audio Jungle.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಹನ್ನೆರಡನೇ ವರ್ಷದ ಕರಾಳ ದಿನದ ಅಂಗವಾಗಿ ಮಾದಿಗ ಒಳ ಮೀಸಲಾತಿ ಹೋರಾಟಗಾರರ ಸ್ವಾಭಿಮಾನ ದಿನ ಮುಂದಿನ ಹೋರಾಟದ ಕುರಿತು ಒಂದು ಚಿಂತನೆ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಹನ್ನೆರಡನೇ ವರ್ಷದ ಕರಾಳ ದಿನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದ ಮಾಜಿ ಕೇಂದ್ರ ಮಂತ್ರಿ ಎನ್ ನಾರಾಯಣಸ್ವಾಮಿ ಮತ್ತು ಆಲ್ ಇಂಡಿಯಾ ಬಿಎಸ್ಪಿ ಸಂಸ್ಥಾಪಕರಾದ ಮಾರಿಸಂದ್ರ ಮುನಿಯಪ್ಪ ಮತ್ತು ಎಂಆರ್ಎಚ್ಎಸ್ ಎಸ್ ಮಾರೆಪ್ಪ ವಕೀಲರು ಈ ಗಣ್ಯರಿಂದ ಪರಮಪೂಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಮಹನೀಯರ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮಸ್ಕರಿಸಿದರು. ಅನಂತರ ಎಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನು ನೀಡಿದರು. ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ನಿಧನದ ಹಿನ್ನೆಲೆಯಲ್ಲಿ ಸಂತಾಪವನ್ನು ಸೂಚಿಸಲಾಯಿತು. ಹಾಗೆಯೇ ಸಕ್ಕರೆ ನಾಡು ಚಾಮರಾಜನಗರ ಕೊಳ್ಳೇಗಾಲ ಮಾಜಿ ಶಾಸಕ ಎಸ್ ಜಯಣ್ಣ ಅವರ ನಿಧನದ ಸಂತಾಪವನ್ನು ಕೂಡ ತಿಳಿಸಿದರು. ಕಳೆದ ಮೂವತ್ತೊಂದು ವರ್ಷದ ಒಳ ಮೀಸಲಾತಿ ಹೋರಾಟದಲ್ಲಿ ಅನೇಕರು ಮೃತಪಟ್ಟಿದ್ದಾರೆ. ಸಮುದಾಯಕ್ಕೋಸ್ಕರ ಮೃತಪಟ್ಟವರನ್ನ ನೆನಪು ಮಾಡಿಕೊಂಡು ಪುಣ್ಯಸ್ಮರಣೆ ದಿನದಂದು ಎಲ್ಲ ಹೋರಾಟಗಾರರಿಗೆ ಗೌರವಪೂರ್ವಕವಾಗಿ ಕಾರ್ಯಕ್ರಮದಲ್ಲಿ ನಮನಗಳನ್ನು ಸಲ್ಲಿಸಲಾಯಿತು. ಸಮಾಜಕ್ಕೆ ಸಾಮಾಜಿಕ ನ್ಯಾಯವೂ ದೊರೆ ದೊರೆಯಲಿಲ್ಲ, ಪ್ರಾಣ ತೆತ್ತವರ ಆತ್ಮಗಳಿಗೆ ಶಾಂತಿಯೂ ದೊರೆಯುತ್ತಾ ಇಲ್ಲ. ನಮ್ಮನ್ನು ಆಳ್ತಾ ಇರುವ ರಾಜಕಾರಣಿಗಳು ಹೀಗೆ ಮೋಸ ಮಾಡಿಕೊಂಡು ಹೋಗ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಎನ್ ನಾರಾಯಣಸ್ವಾಮಿ ಅವರು ಮಾತನಾಡಿದರು. ಇನ್ನು ಮಾನ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನು ರಚಿಸಿ ಅನುಮೋದಿಸಿರುತ್ತದೆ. ಒಳ ಮೀಸಲಾತಿ ಕಲ್ಪಿಸಲು Commission of Enquiry Act nineteen ninety two ಅದರಡಿ ಮಾನ್ಯ ಉಚ್ಚ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸುವ ಮಾನ್ಯ ಭಾರತ ಸರ್ವೋಚ್ಚ ನ್ಯಾಯಾಲಯವು ನ್ಯಾಯಾಲಯವು ಭಾರತದ ಅನುಚ್ಛೇದ ಹದಿನೈದು ಬಾರ್ ನಾಲ್ಕು ಮತ್ತು ಹದಿನಾರು ಬಾರ್ ನಾಲ್ಕರ ಅಡಿಯಲ್ಲಿ ಮಾನ್ಯ ನ್ಯಾಯಾಲಯದ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ವಿವಿಧ ಉಪಜಾತಿಗಳಿಗೆ ಸೇರಿದವರ ಪ್ರಾತಿನಿಧ್ಯತೆ ಕುರಿತು ಎಮೋರ್ಸಿಯಲ್ ಡಾಟಾ ಪಡೆದು ಪರಿಶಿಷ್ಟ ಮೀಸಲಾತಿ ಬಗ್ಗೆ ಸೂಕ್ಷ್ಮ ಶಿಫಾರಸಿನೊಂದಿಗೆ ವರದಿ ಸಲ್ಲಿಸಲು ಆಯೋಗ ವಿಚಾರಣೆ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೆರಡರಡಿ Commission of Enquiry Act nineteen fifty two ಮಾನ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ಒಂದು ಅಧ್ಯಕ್ಷತೆಯಲ್ಲಿ ಆಯೋಗ ರಚಿಸಲು ಅನುಮೋದಿಸಿರುತ್ತದೆ. ಈಗಿನ ಕರ್ನಾಟಕ ಸರ್ಕಾರ ದ್ವಂದ್ವ ನೀತಿ ಖಂಡನೀಯವಾಗಿದೆ ಅಂತ ಮಂಡಿಸಿದರು. ಇನ್ನು ಒಳ ಮೀಸಲಾತಿ ವಿಚಾರ ಅಂದರೆ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಹರಿಯಾಣ, ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳ ಸರ್ಕಾರಗಳು ತಮ್ಮ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸಲು ತೀರ್ಮಾನ ಮಾಡಿವೆ. ನಮ್ಮ ರಾಜ್ಯ ಸರ್ಕಾರವೂ ಕೂಡ ಹದಿನೈದು ದಿವಸಗಳಲ್ಲಿ ಸಮಗ್ರ ಮಾಹಿತಿಗಳನ್ನು ಆಧರಿಸಿ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಎನ್ನುವುದು ಸಮಾಜದ ಬಲವಾದ ಆಗ್ರಹವಾಗಿದೆ. ನ್ಯಾಯಕ್ಕಾಗಿ ಸಮುದಾಯದ ಕಾಯುವ ನಿರೀಕ್ಷೆಯ ಮಿತಿಯನ್ನು ದಾಟ್ತಾ ಇದೆ. ಸರ್ಕಾರ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಅವರು, ಆಲ್ ಇಂಡಿಯಾ ಬಿಎಸ್ಪಿ ಮಾರಸಂದ್ರ ಮುನಿಯಪ್ಪ ಅವರು, ಇನ್ನು ಆರ್ ಪಿ I N ಮೂರ್ತಿ ಅವರು ಹಾಗೂ ಎಸ್ ಮರೆಪ್ಪ ವಕೀಲರು, B A Keshavamurthy, Parashurama Maralaguddi, Shivaraya Akkarakki, B A Bhanuprakash ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಭಗವತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಕಡಲೊಳಗಿನ ಮುತ್ತಿನಂತೆ, ಹೂವೊಳಗಿನ ಪರಿಮಳದಂತೆ, ಕಡಲೊಳಗಿನ ಮುತ್ತಿನಂತೆ, ಹೂವೊಳಗಿನ ಪರಿಮಳದಂತೆ, ನಿಮ್ಮೊಂದಿಗೆ ನಾವಿರುವೆವೋ ಸದಾ, ನಿನ್ನಂತೆಯೇ ನಾವಾಗಲು ನಮ್ಮನ್ನು ಹಾರೈಸುತ್ತಾ. ನಮೋ ತಸ್ಸ ಅರಹತೋ ಭಗವತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ. ಹುಣ್ಣಿಮೆ ಬೆಳಕಲಿ ನೀ ಕೊಟ್ಟ ಜ್ಞಾನವ, ಹುಣ್ಣಿಮೆ ಬೆಳಕಲಿ ನೀ ಕೊಟ್ಟ ಜ್ಞಾನವ, ಹುಣ್ಣಿಮೆ ಬೆಳಕಲಿ ನೀ ಕೊಟ್ಟ ಜ್ಞಾನವ ಮನಸ್ಸಿಟ್ಟು ಪಾಲಿಸುತ್ತ, ಆ ಮನಸ್ಸಿಟ್ಟು ಪಾಲಿಸುತ್ತ, ನಿನ್ನಂತೆಯೇ ನಾವಾಗಲು ಸತ್ಯವ ಶೋಧಿಸುತ್ತ, ನಿನ್ನಂತೆಯೇ ನಾವಾಗಲು ಸತ್ಯವ ಶೋಧಿಸುತ್ತ. ನಮೋ ತಸ್ಸ ಅರಹತೋ ಭಗವತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ. ಅರೆಗನ್ನ ನೋಟದಿ ಅಂತರಂಗ ಕ್ರಿಯೆಯ ಅರೆಗಣ್ಣ ನೋಟದಿ ಅಂತರಂಗದ ಕ್ರಿಯೆಯ ಅರ್ಥವ ಶೋಧಿಸುತ್ತ, ಆ ಅರ್ಥವ ಶೋಧಿಸುತ್ತ, ಪಂಚಶೀಲ ಪಾಲಿಸಿ ಅಷ್ಟಮಾರ್ಗ ಅನುಸರಿಸಿ, ಪಂಚಶೀಲ ಪಾಲಿಸಿ ಅಷ್ಟಮಾರ್ಗ ಅನುಸರಿಸಿ, ನಿನ್ನ ಹಿಂಬಾಲಿಸುತ್ತ ನಾವು ನಿನ್ನ ಹಿಂಬಾಲಿಸುತ್ತ. ನಮೋ ತಸ್ಸ ಅರಹತೋ ಭಗವತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ದಿನದ ಅಂಗವಾಗಿ ಈ ಒಂದು ವೇದಿಕೆಗೆ ಸ್ವಾಗತ ಮಾಡಲು ಬರ್ತಾ ಇರತಕ್ಕಂಥ ಈ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಅಮರ್ ನಾರಾಯಣ್ ಅವರು ಮುಖಂಡರನ್ನ ಸ್ವಾಗತ ಮಾಡಿಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಆಗಮಿಸಬೇಕಾಗಿ ವಿನಂತಿ. ಎ ನಾರಾಯಣಸ್ವಾಮಿ, ಕೇಂದ್ರ ಮಾಜಿ ಸಚಿವರು, ತಾವು ವೇದಿಕೆ ಆಗಮಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ರಾಜ್ಯ ಗೌರವಾಧ್ಯಕ್ಷರಾದಂಥ ರಾಯಚೂರು.
ಆದರೆ ಕರ್ನಾಟಕ ರಾಜ್ಯ ಇಷ್ಟು ಹೋರಾಟಗಳು ಮಾಡಿದ್ವಿ, ಇಷ್ಟು ಜಾಗೃತ ಸಮುದಾಯ ಇದ್ದೀವಿ, ಅಡ್ವೊಕೇಟ್ಸ್ ಇದ್ದೀವಿ, ಹೌದಾ ಇಷ್ಟು ಆಗ್ತಾ ಇದೆಯಾ? ನಾವು ಇಂಟ್ರೀಮ್ ಅಪ್ಲಿಕೇಶನ್ ಹಾಕ್ಬೋದಾ? ಅಲ್ಲ sir, we never thought about that. We never being educated class, though we are fighting for since from the three decades, we never thought, we never go through that uh, interim application. ಅದು ಪಾಪ ಅವ್ರು ಮಾಡಿದ್ರು. ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಹೇಳಿದ್ದು, ಬಂದಿದ್ದ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಮಾಡ್ತೀನಿ ಅಂತ, ಹೆಂಗು ತ್ರೀ ಪಾರ್ಟಿ ಒನ್ ಅಮೆಂಡ್ಮೆಂಟ್ ಆಗಲ್ಲ ಅಂತ ಆಗಿದೆ. ಅದಕ್ಕೆ ಆಗೋದಕ್ಕೆ ನಾನು ಹೇಳಕ್ ಹೋಗಲ್ಲ. ಏನಾಯಿತು, ಒಂದು ಕೇಂದ್ರ ಸರ್ಕಾರವನ್ನು ನಡೆಸುವಂತ ಒಬ್ಬ ಪ್ರಭಾವಿ ರಾಜಕಾರಣಿ, ರಾಜ್ಯ ದೇಶದ ಒಬ್ಬ ಪ್ರಭಾವಿ, ಪ್ರಭಾವಿಯಲ್ಲಿ ಪ್ರಭಾವಿ, ನನ್ನ ಮುಖಕ್ಕೆ ಆಗೋದಿಲ್ಲ ಹೋಗ್ರಿ ಅಂದಾಗ ಆ ಕ್ಷಣ ತೀರ್ಮಾನ ಮಾಡಿದೆ. ಆ ಕ್ಷಣನೇ ತೀರ್ಮಾನ ಮಾಡಿದೆ, ನಾನು ಮುಖಕ್ಕೆ ಕೇಳಿದ್ರೆ ಸುಮ್ಮನೆ ಇರಲ್ಲ ಅಂತೇಳಿ ಆವತ್ತು ರಾತ್ರಿನೇ ತೀರ್ಮಾನ ಮಾಡಿ ಯಾರು ಭೇಟಿ ಆಗಬೇಕು, ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಎಲ್ಲಿ ತೆಗೆದುಕೊಳ್ಬೇಕು, ಲಾರ್ಜರ್ ಬೆಂಚ್ ಯಾವ ರೀತಿ ಕಾನ್ಸ್ಟಿಟ್ಯೂಟ್ ಮಾಡಬೇಕು, ಕಾನ್ಸ್ಟಿಟ್ಯೂಟ್ ಮಾಡೋದಕ್ಕೆ ಎಷ್ಟೆಷ್ಟು ದಾರಿಗಳಿದೆ, ಎಷ್ಟು ದಾರಿ ಇದೆ ಹುಡುಕಿದೆ ನಾನು. ಅದು ಹೇಳಿದ್ರೆ ಭಾಳಷ್ಟು ಕೇಳಬೇಕು, ಹೇಳಕ್ ಹೋಗಲ್ಲ, ನನ್ನ ಹುಚ್ಚುತನ ಹೇಳಬಾರ್ದು ನಾನು. ಆಮೇಲೆ ಮುನಿಯಪ್ಪನವರೇ, ಯಾರ ಹತ್ರ ಹೋಗಲಿಲ್ಲ ನಾನು, ಯಾರ ಹತ್ರ ಸಲಹೆನೂ ಪಡೆದಿಲ್ಲ, ಗೂಳಿ ಥರ ಹೋದೆ ನಾನು. ಆದರೆ ಇಡೀ ಕರ್ನಾಟಕ ರಾಜ್ಯದ ಮಾದಿಗರ ರಕ್ತ ನನ್ನ ಜೊತೆಯಲ್ಲಿದ್ದು, ಅದೊಂದೇ ನನ್ನ ಜೊತೆಯಲ್ಲಿ ಇದ್ದಿದ್ದು.
ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಇಡೀ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಹೌದಪ್ಪ ಒಳ ಮೀಸಲಾತಿ ಕೊಡಬೇಕು ಅಂತ ಹೊಸ ಅಮೆಂಡ್ಮೆಂಟ್ ಅಲ್ಲ ಅದು, ಪ್ರಾವಿಷನ್ಸ್ are there ಅಂತ ಹೇಳಿದ್ರು ಅಷ್ಟೇ ಅವರು ಸುಪ್ರೀಂ ಕೋರ್ಟಲ್ಲಿ. ಯಾಕ್ರಿ why are approaching the Supreme Court? There is no need to approach any court in India. The provisions are there. At the time of the Constitution, the Doctor Ambedkar himself stated that they are not homogeneous, they are heterogeneous. ಒಂದು ಪ್ಯಾರದಲ್ಲಿ ಬರೀತಾರೆ ಅರುಣ್ ಮಿಶ್ರಾ ಅವರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನೂರೊಂದು ಜಾತಿ ಅಥವಾ ಐನೂರೊಂದು ಜಾತಿ ಈ ದೇಶದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯವರು ಹೋಮೋಜಿನಿಯಸ್ ಅಲ್ಲ, they are all heterogeneous ಅಂತ ಹೇಳಿ. ಹೆಂಗೆ ಹೆಗ್ಡೆ ಆ ಜಡ್ಜ್ಮೆಂಟ್ ಅನ್ನು ಕೊಟ್ಟ? ಆ ಜಡ್ಜ್ಮೆಂಟ್ ಅನ್ನ ಪರ್ಸ್ಯೂ ಮಾಡುವಂತ ಯಾವುದೇ ಯೋಗ್ಯತೆ ಇಲ್ಲ ಅಂತ ಜಡ್ಜ್ಮೆಂಟ್ ಅಂತೇಳಿ ಅರುಣ್ ಮಿಶ್ರಾ ಅವರು ಹೇಳಿದ್ರು. ಆಮೇಲೆ ಆದ್ರೆ ಇಲ್ಲೊಂದು ಗೊಂದಲ ಆಗ್ತದೆ ನಮ್ಮ ಹೋರಾಟಗಾರರಿಗೆ, ಮೀಸಲಾತಿ ಜನಸಂಖ್ಯೆ ಆಧಾರದ ಮೇಲೆ ಅಂತ. ನನಗೆ ಬಂದಿದ್ದು ನಿಮ್ಮ ಹತ್ರ ಬಹಳ ನಾಯಕರು ಬಂದಿರ್ತಾರೆ, ಬಹಳ ಪ್ರಜ್ಞಾವಂತರು ಬಂದಿರ್ತಾರೆ, ನನಗಿಂತ ಮೊದಲಿಂದ ಹೋರಾಟ ಮಾಡಿದವರು ಬಂದಿರ್ತಾರೆ, ನಿಮ್ಮ ಜೊತೆಯಲ್ಲಿ ಹತ್ತು ನಿಮಿಷ ಚರ್ಚೆ ಮಾಡಬೇಕು ಅಂತ. ಅನೇಕ ನಮ್ಮ I A S ಅಧಿಕಾರಿಗಳು, I A S ಅಧಿಕಾರಿಗಳು, ಐ ಅನೇಕ ಪಾಲಿಟಿಷಿಯನ್ಸ್ ಹೇಳಿದ್ರು ಜನಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ಈ ತಪ್ಪು ಕಲ್ಪನೆಯಿಂದ ಹೊರಗಡೆ ಬರಬೇಕಂತ ನಿಮ್ಮ ಮನವಿ ಮಾಡಕ್ಕೆ ಬಂದಿದ್ದೀನಿ. We are not asking the internal reservation on the basis of the population. If you go through the, all the commission reports in South India, whether it's from Andhra Pradesh or from the Tamil Nadu or Kerala, Madhya Pradesh, either from the Maharashtra, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೇಳಲ್ಲ. ದಶಾಂಶಕ್ಕೆ ಹೋಗಿ ಅವಶ್ಯಕತೆ ಇದೆ ದಶಾಂಶ. ಆ ದಶಾಂಶದ ಬಗ್ಗೆ ಯಾವುದ್ರ ಮೇಲೆ ತಲೆ ಎಣಿಸೋದಲ್ಲ. ನಾನು ತಲೆ ಎಣಿಸಿ ಒಳ ಮೀಸಲಾತಿ ಕೊಡ್ತೀನಿ. ಏಯ್, ಯಾವನೇ ಕಮಿಷನರ್ ಆಗಿರಲಿ, ಕಮಿಷನ್ ಚೀಫ್ ಆಗಿರಲಿ, including Nagamohan Das, including chief minister, they should not think like that. ಎಪ್ಪತ್ತೈದು ವರ್ಷಗಳಲ್ಲಿ ಮೀಸಲಾತಿಯಿಂದ ಇವತ್ತಿನವರೆಗೂ ಸಂವಿಧಾನದ ಪ್ರಕಾರ ಕೇಂದ್ರ ರಾಜ್ಯದ ಅನೇಕ ಬಜೆಟ್ಗಳನ್ನು, ಯೋಜನೆಗಳನ್ನ ಕೊಟ್ಟಾಗಲೂ ಸಹ ಯಾವ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ರಾಷ್ಟ್ರದ ಗುರಿ ಏನಿದೆ ಅದಕ್ಕೆ ತಲುಪಕ್ತಾ ಆಗದೆ ಇರ್ತಕ್ಕಂಥ ಸಮಾಜ ಯಾವುದು? ಯಾವ ಸಮಾಜ ಕರ್ನಾಟಕ ರಾಜ್ಯದ ಎಪ್ಪತ್ತೈದು ವರ್ಷಗಳ ರಾಜ್ಯ ಸರ್ಕಾರ ಕೊಟ್ಟಂಥ ಯೋಜನೆಗಳಿಂದ ಅಥವಾ ಶೈಕ್ಷಣಿಕವಾಗಿ ಕೊಟ್ಟಂಥ ಅನೇಕ ಮೀಸಲಾತಿ ಮತ್ತು ಸಬ್ಸಿಡಿಗಳಿಂದ ಇನ್ನೂ ಮುಖ್ಯವಾಹಿನಿಗೆ ಬರೋಕ್ಕಾಗಲಿಲ್ಲ. ನೂರೊಂದು ಜಾತಿಯನ್ನು ತುಲನೆ ಮಾಡಿದಾಗ ಯಾವ್ಯಾವ ಜಾತಿ ಇನ್ನೂ ಮುಖ್ಯವಾಹಿನಿ ಬರೋಕ್ಕಾಗಲಿಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಿಗದಿಯಂತೆ ಶಿಕ್ಷಣ, ಸಾಮಾಜಿಕವಾಗಿ ಸಮಾಜ ಯಾವ ಸ್ಥಾನದಲ್ಲಿ ಆ ಯಾವ ದರ್ಜೆ ಪ್ರಜೆಗಳನ್ನು ನೋಡ್ತಾ ಇದೆ, ಯಾವ ದರ್ಜೆಯ ಪ್ರಜೆಗಳು ದಲಿತರು, ನೂರೊಂದು ಜಾತಿಯಲ್ಲಿ ಯಾವ ಜಾತಿ ಇನ್ನು ಅಸ್ಪೃಶ್ಯತೆಯಲ್ಲಿ ಅಸ್ಪೃಶ್ಯತೆ. ದಶಾಂಶ ಕೊಡ್ಬೇಕಾಗಿರೋದು, ನೀ ತಲೆ ಎಣ್ಸೋದಲ್ಲ. ತಲೆ ಎಣ್ಸಕ್ಕೆ ಯಾವನದ್ದು ಎಣಿಸ್ತಾನೆ. ಈ ದೇಶದ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಲ್ಲಿ ಜಸ್ಟಿಸ್ ಸದಾಶಿವ ಅವರು ಕೊಟ್ಟಾಗ ಅವ್ರು ಇನ್ನೂ ತಳ ಹಂತಕ್ಕೆ ಹೋಗಲೇ ಇಲ್ಲ. ರಿವ್ಯೂ ಮೀಟಿಂಗ್ಗಳಲ್ಲಿ ಡ್ರಾಪ್ಔಟ್ಸ್ ಹೇಳಿದ್ದಾರೆ. ಬೋವಿ, ಲಂಬಾಣಿ, ಬಲಗೆ, ಮಾದರು ಇನ್ನೂ ಉಪಜಾತಿಗಳು ಪ್ರಾಥಮಿಕ ಶಾಲೆಗೆ ಸೇರಿದಾಗ ಆಗಸ್ಟ್ ಒಂದೊಂದು ಬಂದ ನಂತರ ರಾಜ್ಯದಲ್ಲಾಗಿರ್ತಕ್ಕಂಥ ಬೆಳವಣಿಗೆ ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾ ಮಾಸದ ಮುನಿಯಪ್ಪನವರು ರಾಷ್ಟ್ರದಲ್ಲಾದಂಥ ಹೋರಾಟಗಳು ಮತ್ತು ಸಮಾಜ ಅನುಭವಿಸಿದಂಥ ಸಂಕಷ್ಟಗಳು, ಒಂದು ವರ್ಗ ಒಂದು ವರ್ಗ ನಮ್ಮದೇ ಸಹೋದರರು ಆ ಸಮುದಾಯಕ್ಕಾಗಿ ಮಾಡಿರ್ತಕ್ಕಂಥ ಸಂಪತ್ತು, ಅದರ ಒಂದು ಭಾಗವಾದಂಥ ನಮಗೆ ಇವತ್ತಿಗೂ ಭಿಕ್ಷಾಪಾತ್ರೆ. ಬಹಳ ದಾಖಲೆಗಳ ಸಮೇತ ಮುನಿಯಪ್ಪನವ್ರು ಹೇಳಿದ್ರು, ನಾವ್ಯಾರು ಇನ್ನೂ ಎಚ್ಚೆತ್ಕೊಳ್ಳಿಲ್ಲ ಆ ಪದದ ಬಗ್ಗೆ. ಹೌದಾ, ಇಷ್ಟು ಮಾಡ್ಕೊಂಡಿದ್ದಾರಾ? ಆದರೆ ನಮ್ದೇನು, ನಾವು ಎಲ್ಲಿದ್ದೀವಿ?
ದಿವಂಗತ ಡಿ ಮಂಜುನಾಥ್ ಅವರಿದ್ದಾಗ ಕರ್ನಾಟಕ ರಾಜ್ಯದ ಮಾದಿಗರಿಗೆ ನಮ್ಮ ಯಾವುದು ಜಮಾ ಮಸೀದಿ, ಜಮಾ ಯಾವ್ದು ಬೋವಿಗಳದ್ದು ಸಂಜೆವಾಣಿ ಮುಂಭಾಗ ಜಸ್ಮಾ ಭವನ್ ಅಲ್ಲಿ ಕೊಡಬೇಕಂತೇಳಿ, ಇಲ್ಲ ಟೈಮ್ ಕೊಡ್ಬೇಕಂತೇಳಿ ಬಿ ಬಿ ಎಂ ಪಿಗೆ ನಾಲ್ಕು ಸಾರಿ ಹೋಗಿದೆ ಪತ್ರ. ಡಿ ಮಂಜುನಾಥ್ ಅವರು ಮಂತ್ರಿಗಳು, ಅವ್ರದೇ ಸರ್ಕಾರ, ಡೆಪ್ಟಿ ಸ್ಪೀಕರ್ ಆಗಿದ್ದರು, ಒಂದು ಆಡಳಿತ ಪಕ್ಷ ಬಿ ಬಿ ಎಂ ಪಿಯಲ್ಲಿ ಕೊಡಬೇಕು ಅಂತ ಪ್ರೊಸೀಡಿಂಗ್ಸ್ ಮಾಡಿಸ್ಕೊಳಕ್ಕಾಗಲಿಲ್ಲ. ಆ ಕಡತವನ್ನ ಕಸದ ಬುಟ್ಟಿಗೆ ಹಾಕಿದ್ರು, ಕಸದ ಬುಟ್ಟಿಗೆ ಹಾಕಿದ್ರು. ಹಾಗಂತೇಳಿ ನೀನೇನ್ ಮಾಡಿದೆ ಪ್ರಶ್ನೆ ಇದೆ, ನೀನು ಮಂತ್ರಿ ಆಗಿದ್ದಲ್ಲ. ಆ ಕಡತವನ್ನು ಹುಡುಕಿಸ್ತೇ ನಾನು. ಪೂರ್ತಿ ಕಡತ ಸ್ಟಡಿ ಮಾಡಿದಾಗ ಪ್ಯಾರಾವೈಸು ಕ್ಯಾಬಿನೆಟ್ಗೂ ಧಿಕ್ಕಾರವನ್ನು ಮಾಡಿದ್ದು ಕ್ಯಾಬಿನೆಟ್ ಡಿಸಿಷನ್ಗೆ. ಅದು ನಾನು ಏನು ಅನಿಸ್ತು ಅಂತ ಹೇಳ್ತಾರೆ, ಮಾದಿಗರ ಶಕ್ತಿ, ಮಾದಿಗರ ಸಂಘಟನೆ, ಮಾದಿಗರನ್ನ ಚುನಾವಣೆ ಹೆಸರಲ್ಲಿ ಯಾವ ರೀತಿ ಬಳಸ್ಕೋಬಹುದು, ನಮಗೆ ಕರಗತ ಆಗಿದೆ. ಅವರ ಪತ್ರಗಳಿಗೆ, ಅವರ ಹೋರಾಟಗಳಿಗೆ, ಅವರ ಮನವಿಗೆ ಯಾವ ಆಡಳಿತ ಪಕ್ಷ, ರಾಜಕೀಯ ಪಕ್ಷ ಆದರೆ ನೀವು ಬಂದಿದ್ದೀರಾ, ನಮ್ಮ ಜವಾಬ್ದಾರಿ ಇದೆ, ಸ್ಪಂದನೆ ಮಾಡಬೇಕು ಅಂತ ಯಾವ ರಾಜಕೀಯ ಪಕ್ಷಗಳು, ಯಾವ ಮುಖ್ಯಮಂತ್ರಿಗೂ ಅನಿಸ್ಲಿಲ್ಲ. ಆ ಕಾಡ್ತ ಇವತ್ತು ಅಲ್ಲಿಗೆ ಬಿದ್ದಿದೆ. ನಮ್ಮದೇ ಕಮಿಷನರ್ಗಳು ಬಂದರು, ಓಪನ್ ಮಾಡಿ ಅಂತ ಹೇಳಿದೆ ನಾನು, ಧೈರ್ಯ ತೋರ್ಲಿ. ಮತ್ತೊಂದು ಕಡೆ ನಮ್ಮ ಹೆಸರು ತೆಗೆದುಕೊಂಡಂಥ ಭೂಮಿ ಒಂದೇನೋ ಚುನಾವಣೆ ಸಮಯದಲ್ಲಿ ಕೊಟ್ಟರೆ ಕೊಯ್ದು ಭಾಗ ಮಾಡ್ಕೊಂಡ್ಬಿಡ್ತಾ ಇದ್ದಾರಲ್ಲ ನಮ್ಮವರು ಎಲ್ಲರೂ, ಇನ್ನೊಂದು ಸಮಾಜ ಆ ರೀತಿ ಭಾಗ ಮಾಡ್ಕೊಂಡು ಮಾಡ್ಕೊಂಡ್ಬಿಟ್ರು.
ಇನ್ನೊಂದು ನಮ್ಮ ಸಮಾಜದ ಹೆಸರಲ್ಲಿ ಮೆಡಿಕಲ್ ಕಾಲೇಜ್ ಯಾರ ಹೆಸರು ಖಾತೆ ಮಾಡ್ಕೊಬೇಕು, ಎಲ್ಲಾನು ಹೊರಗಡೆ ಹಾಕ್ಬೇಕಂತ ಹುನ್ನಾರ ನಡೀತಾ ಇದೆ. ಯಾರ ವ್ಯಕ್ತಿ ಹೆಸರಿಗೆ ಬಂದ್ಬಿಡ್ಬೇಕು ಮೆಡಿಕಲ್ ಕಾಲೇಜ್, ಇಡೀ ಪ್ರಾಪರ್ಟಿ, ಇಡೀ ಸಂಸ್ಥೆ ಯಾಕೆ ಮಾಡ್ಕೊಬೇಕು? ಮಾಡ್ಕೊಂಡ್ರೆ ಯಾವ ಒಂದು ಕೇಳ್ತಾನೆ ಈ ಸಮಾಜದವನು? ಯಾವನಿಗೆ ದಮ್ಮಿದೆ, ಯಾವ ಸಂಘಟನೆಗೆ ದಮ್ಮಿದೆ ಅನ್ನೋ ಮನಸ್ಥಿತಿಯಲ್ಲಿ ನಮ್ಮವರು ಇದ್ದಾರೆ, ಇತರೆ ಆಡಳಿತ ಪಕ್ಷ ಸಮಾಜದವರು ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಹೋರಾಟದ ಶಕ್ತಿಯ ಬಗ್ಗೆ ನಾವೇ ನಮ್ಮನ್ನು ಪ್ರಶ್ನೆ ಮಾಡ್ಕೊಬೇಕು. ಆಮೇಲೆ ಇವರಿಬ್ಬರು ಬರ್ತಾರೆ, ಯಡ್ಮೂರ್ತಿಯವರು ಮತ್ತು ಮಾರಪ್ಪನವರು, ನಮ್ಮ ನಾಯಕರೆಲ್ಲ ಬರ್ತಾರೆ ಅಂತ ಹೇಳಿದಾಗ ಕೊನೆ ಪಕ್ಷ ಅವ್ರ ಜೊತೆಲಿ ಅರ್ಧ ಗಂಟೆ ಕಳೆಯೋದು ತೃಪ್ತಿ ಆಗ್ತಾರೆ ಅಂತ ಬಂದೆ ನಾನು. ಇನ್ನೊಂದ್ಸಲ ಚರ್ಚೆ ಮಾಡೋಣ, ಏನಾಗ್ತಾ ಇದೆ ಏನಾಗಿದೆ ಅನ್ನೋದು ಚರ್ಚೆ ಇನ್ನೊಂದ್ಸಲ ಮಾಡೋಣ. ಆದರೆ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಬಗ್ಗೆ ಅಮೆಂಡ್ಮೆಂಟ್ ಆಗೋದಿಲ್ಲ, ಮಾದಿಗರಿಗೆ ಮಾಡ್ತೀವಿ ಮಾಡ್ತೀವಿ ಹೇಳ್ಕೊಳ್ಳೋದು ಏನಿದೆ ತಪ್ಪು? ಆಗೋದೇ ಇಲ್ಲ ಸುಪ್ರೀಂ ಕೋರ್ಟಲ್ಲಿ ಅಮೆಂಡ್ಮೆಂಟ್ ಯಾವ ಸರ್ಕಾರ ಅದು ಮಾಡೋದಿಲ್ಲ, ಬಿಡ್ರಿ ಮಾದಿಗನ ಓಲೈಸೋಣ ಅಂತ ಎಲ್ಲ ರಾಜಕೀಯ ಪಕ್ಷರು ಅನ್ಸ್ಬಿಟ್ಟಿತ್ತು. ಅಮೆಂಡ್ಮೆಂಟ್ ಆಗೋದಿಲ್ಲ, ಸುಪ್ರೀಂ ಕೋರ್ಟ್ ಕ್ಲಿಯರೆನ್ಸ್ ಕೊಡೋದಿಲ್ಲ. ನಿಮ್ಗೆ ಯಾಕೆ ಯಾವ ಚುನಾವಣೆಯಲ್ಲಾದರೂ ನಾವು ಹೇಳ್ಬೋದು, ಏ ಒಳ ಮೀಸಲಾತಿ ನೆಕ್ಸ್ಟ್ ಡೇ ಅಂತ ಹೇಳ್ಬೋದು, ವೋಟ್ ಪಡಿಬೋದು ಅಂತ ಎಲ್ಲ ರಾಜಕೀಯ ಪಕ್ಷಗಳು, ನಾನು ಯಾವ ಪಾರ್ಟಿ ಪಾರ್ಟಿ ಅನ್ನೋದಿಲ್ಲ, ನಾನು ಎಲ್ಲರ ಮ್ಯಾನಿಫೆಸ್ಟೋದಲ್ಲಿ ನಾಲ್ಕೈದು ಸಾರಿ ರಿಪೀಟ್ ಆಗಿರೋದಲ್ವಾ? ಎಲ್ಲ ಪಾರ್ಟಿಯವರು ರಿಪೀಟೇ ಮಾಡಿರೋದು, ಏ ಈ ವರ್ಷ ಈ ವರ್ಷ ಈ ವರ್ಷ ಅಂತ. ನಾವು ಅದೇ ಹೆಣ್ಮೇಲೆ ಎತ್ಕೊಂಡು ನಮ್ಮ ಕಾಲೋನಿಗೆ ಹೋಗಿ ಓಟ್ ಹಾಕ್ಸಿದ್ವಿ. ಅವಾಗ ಆ ನಂಬಿಕೆ ಇತ್ತು. ನಮ್ಮ ಹೆಗ್ಡೆಯವರ ಜಡ್ಜ್ಮೆಂಟ್ ಅಲ್ಲಿ ಇವರು ಹೋಮೋಜಿನಿಯಸ್ ಇದ್ದಾರೆ, ಯಾವುದೇ ಕಾರಣಕ್ಕೂ ನೂರೊಂದು ಜಾತಿಯನ್ನು ವಿಭಾಗ ಮಾಡೋಕ್ಕಾಗೋದಿಲ್ಲ, ಯಾವ ಸುಪ್ರೀಂ ಕೋರ್ಟಲ್ಲಿ ಇದಕ್ಕೆ ಸೊಲ್ಯೂಷನ್ ಇಲ್ಲ, ಯಾವ ಸರ್ಕಾರವನ್ನು ತೀರ್ಮಾನ ಮಾಡೋದಿಲ್ಲ. ಉತ್ತರ ಭಾರತದ ನಮ್ಮ ಮಾದಿಗರ ಶಕ್ತಿ ಈ ಇದು ಉತ್ತರ ಪ್ರದೇಶದ ಸ್ಟೇಟ್ಮೆಂಟ್ ಮೇಲೆ ಯಾಕೆ ನಮ್ಗೆ ವಿರೋಧ ಪಡೆದ ನಿಜದಲ್ಲಿ ಯಾಕಿರಬೇಕು ಅಂತ. ಆದರೆ ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ದೇವೇಂದ್ರನಾಥ್ ಮತ್ತು ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಇದೆಯಲ್ಲ, ಅದು ಆಶಾಕಿರಣ. ಎಲ್ಲರಿಗೂ ಅನಿಸುತ್ತು ಎಲ್ಲೋ ಒಂದು ಕಡೆ ನಮಗೆ ನ್ಯಾಯ ಸಿಗ್ತದೆ ಅಂತೇಳಿ. ಅನೇಕ ನಮ್ಮ ಅಡ್ವೊಕೇಟ್ಗಳು, ನಮ್ಮ ಪಾರ್ಥಸಾರಥಿಗಳು ಒಳಗೊಂಡಂತೆ ಪಾಪ, ನನಗೆ ಗೊತ್ತಿಲ್ಲ, I have no knowledge, ನಮ್ಮ ಮಂತ್ರಿ ಆಗಿದ್ದು ನನಗೆ ಗೊತ್ತಿಲ್ಲ, ಆದರೆ ಪಾರ್ಥಸಾರಥಿ ಅವಾಗಲೇ ಅಪ್ಲಿಕೆಂಟ್ ಅವನು.
ಏನು ಮಾನದಂಡ? ನಮಗೆ ಅಂಕೆ ಸಂಖ್ಯೆಗಳು ಸಿಗ್ತಾ ಇಲ್ಲ ಮತ್ತು ಕೆಲವು ಕಡೆ ಆದಿ ಜಾಂಬುವ ಆದಿ ಕರ್ನಾಟಕ ಅಂತ ಎರಡು ಕಡೆ ಬರ್ಸಿದ್ದಾರೆ. ಈ ಬಾರ್ಡರ್ಲಿರೋ ಕಡೆ ಬಂದು ಆದಿ ದ್ರಾವಿಡ, ಆದಿ ಆಂಧ್ರಗಳೆಲ್ಲ ಇಂಥ ಸಮಸ್ಯೆಗಳಿದೆ. ಇದನ್ನು ಸರಿಪಡಿಸೇ ನಾವು ಮಾಡಬೇಕು ಅಂತ ಹೇಳಿ ಅದನ್ನು ಒಂದು ನೆಪವನ್ನು ಹೇಳಿಕೊಂಡು ಈ ಕಾಲಹರಣ ಇವರು ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ನಮ್ಮ ಭೀಮಶಂಕರ್ಜಿ ಅವರು ಸುಮಾರು ಪಾಪ ನೂರೈವತ್ತು ಜನಕ್ಕೂ ಮೇಲ್ಪಟ್ಟು ಎಲ್ಲ ಪ್ರೊಫೆಸರ್ಗಳನ್ನ ಇದೇ ಜಾಗದಲ್ಲಿ ಸೇರಿಸಿ ಒಂದು ದೊಡ್ಡ ಚರ್ಚೆಗಳನ್ನು ಮಾಡಿದರು. ಆಮೇಲೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಚಳವಳಿಗಳು ನಡೀತಾ ಇದೆ. ಬಟ್ ನಮ್ಮಲ್ಲಿ ಏನಾಗಿದೆ, ಈ ಕಾಂಗ್ರೆಸ್ ಆಗಿರ್ತಕ್ಕಂಥ ಲೀಡರ್ಸು ಅವ್ರು ಯಾವ ಮಟ್ಟಿಗೆ ದನಿ ಮಾಡಬೇಕೋ ಅಷ್ಟು ದನಿ ಅವರು ಮಾಡೋಕ್ಕಾಗ್ತಾ ಇಲ್ಲ. ಐವತ್ತೇಳು ಕೊಟ್ಟರು, ಐವತ್ತೇಳು ಹಾಕೊಂಡು ಕೂಡ ಪತ್ರಗಳನ್ನು ಕೊಡ್ತಾ ಇಲ್ಲ. ಅದೇ ಥರ ಇವತ್ತು ಬೆಂಗಳೂರು ಸುತ್ತಮುತ್ತ ನಲವತ್ತು ಸಾವಿರ ಎಕರೆ ಭೂಮಿಯನ್ನ ರಾಮಕೃಷ್ಣ ಹೆಗಡೆ ಅವರು ಗ್ರೀನ್ ಬೆಲ್ಟ್ ಅಂತ ಮಾಡಿಬಿಟ್ರು. ಅವ್ರಿಗೆ ನಮಗೆ ಪ್ರಕಾಶ್ ಪಟ್ಟಣದವರಿಂದ ಕಾಲದಿಂದಲೇ ಮಾಡಿದ್ದು. ನಲವತ್ತು ಸಾವಿರ ಎಕರೆ ಎಲ್ಲಿ ಬರ್ತದೆ ಬೆಂಗಳೂರು ಸುತ್ತಮುತ್ತ ಅಂತ ಬಹಳ ಜನಕ್ಕೆ ಅನುಮಾನ ಆಗ್ತದೆ. Devanahalli border, Hosakote border, Nelamangala border, Yelahanka ಪೂರ್ತಿ, ಅದೇ ಥರ ಆನೇಕಲ್ಲು, ಈ ಎಲ್ಲ ಕಡೆ ಸುತ್ತಮುತ್ತ ಗ್ರೀನ್ ಬೆಲ್ಟಲ್ಲಿ ನೋಡ್ತಾ ಇಲ್ಲ. ಅದೇ ಥರ ಇವತ್ತು ಕಾಂಗ್ರೆಸ್ನವರು ಏನೋ ನಮ್ಮ ಉದ್ಧಾರ ಮಾಡ್ಬೇಕನ್ನ ಉದ್ದೇಶ ಇಟ್ಕೊಂಡು ಮಾಡಿದ್ರು, ಏನು ಮಾಡಿದ್ರು ಗೊತ್ತಿಲ್ಲ. ಐದು ಗ್ಯಾರಂಟಿಗಳನ್ನು ಕೊಟ್ಟರು. ಏನು ಐದು ಗ್ಯಾರಂಟಿ? ಹತ್ತು ಕೆ ಜಿ ಅಕ್ಕಿ, ಆಮೇಲೆ ಮಹಿಳೆಯರಿಗೆ ಜೀವನ ಎರಡು ಸಾವಿರ, ಡಿಗ್ರಿ ಓದೋರಿಗೆ ಮೂರು ಸಾವಿರ, ಡಿಪ್ಲೊಮಾ ಮಾಡಿದವರಿಗೆ ಎರಡು ಸಾವಿರ.